ಸಾಕಷ್ಟು ಜನರು instagram ಸಾಕಷ್ಟು ಹಣಗಳನ್ನ ಕಳ್ಕೊಳ್ತಾ ಇದ್ದಾರೆ. ಏಕೆಂತಂದ್ರೆ ಸಾಕಷ್ಟು ಬ್ಲ್ಯಾಕ್ ಮೇಲ್ ಅನ್ನುವಂಥದ್ದು instagram ನಡೀತಾ ಇತ್ತು. ಇವಾಗ ಒಂದು instagram ಒಂದು ಒಳ್ಳೆ ಫ್ಯೂಚರ್ಸ್ ಅನ್ನುವಂಥದ್ದು ತಗೊಂಡ್ಬಂದಿದೆ. ಇವಾಗ ಯಾರು ಕೂಡ ನೀವು ಬ್ಲ್ಯಾಕ್ ಮೇಲ್ ಆಗೋದಕ್ಕೆ ಸಾಧ್ಯ ಇಲ್ಲ. ಏಕೆ ಅಂತಂದ್ರೆ instagram ಒಂದು ಒಳ್ಳೆ ಫ್ಯೂಚರ್ಸ್ ಅನ್ನ ತಗೊಂಡ್ ಬಂದಿದೆ. ಏಕೆಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆಲ್ಲ ಗೊತ್ತಿರುವಂತಹ ಬ್ಲ್ಯಾಕ್ ಮೇಲ್ ಅನ್ನ ಮಾಡ್ತಾ ಇದ್ರು. ಅಂದ್ರೆ ಅಶ್ಲೀಲ ಫೋಟೋಗಳನ್ನ ತೋರಿಸ್ಬಿಟ್ಟು ನಿಮಗೆ ಇಷ್ಟು ದುಡ್ಡು ಕೊಡಿ, ಇಲ್ಲ ಅಂತಂದ್ರೆ ಇದನ್ನ ಏನ್ ಮಾಡ್ತೀನಿ ನಾನು, ಎಲ್ಲ ಕಡೆ ನಾನು ಇದನ್ನ ಶೇರ್ ಮಾಡಿ ನಿಮ್ಮನ್ನ ನಾನು ಈ ತರ ಇದು ಮಾಡ್ತೀನಿ, ಆ ತರ ಇದು ಮಾಡ್ತೀನಿ ಅಂತ ನಿಮ್ಗೆ ಹೆದರ್ಸ್ತಾ ಇದ್ರು. ಹಾಗಾಗಿ ಸಾಕಷ್ಟು ಜನರು instagram ಈ ಮೂಲಕ ಸಾಕಷ್ಟು ಹಣಗಳನ್ನ ಕಳ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಇವಾಗ instagram ಸ್ವತಃ ಒಂದು ಫ್ಯೂಚರ್ಸ್ ಅನ್ನುವಂಥದ್ದು ಬಂದಿದೆ. ಸಾಮಾನ್ಯವಾಗಿ instagram ಅನ್ನುವಂಥದ್ದು ಸಾಕಷ್ಟು ಮಿಲಿಯನ್ ಗಂಟ್ಲೆ ಇವಾಗ ಫ್ಯಾನ್ಸ್ಗಳನ್ನ ಹೊಂದಿರುವಂತಹ ಒಂದು ಪ್ಲಾಟ್ಫಾರ್ಮ್ ಆಗಿದೆ. ಇದರಲ್ಲಿ ಸಾಕಷ್ಟು ಜನರು ರೀಲ್ಸ್ ಆಗಿರ್ಬೋದು, ಹಾಗೆ ವಿಡಿಯೋಸ್ ಆಗಿರ್ಬೋದು, ಹಾಗೆ ಫೋಟೋಸ್ ಆಗಿರ್ಬೋದು, ವಿವಿಧ ರೀತಿಯಿಂದ ಇಲ್ಲಿ ಟ್ರೆಂಡನ್ನು ಕ್ರಿಯೇಟ್ ಮಾಡೋದಕ್ಕೆ instagram ಅನ್ನುವಂಥದ್ದು ತುಂಬಾನೇ ಒಂದು ಫೇಮಸ್ ಆಗಿರುವಂಥದ್ದು. ಈ ಒಂದು ಫೇಮಸ್ ಪ್ಲಾಟ್ಫಾರ್ಮಲ್ಲಿ ಸಾಕಷ್ಟು ಜನರು ಕೆಲವೊಂದು ವ್ಯಕ್ತಿಗಳ ಫೋಟೋಗಳನ್ನ ತಗೊಂಡ್ಬಿಟ್ಟು ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡೋದಾಗಿರ್ಬೋದು, ಅವರ ಒಂದು ಫೋಟೋವನ್ನ ಅಶ್ಲೀಲವಾಗಿ ತೋರಿಸುವಂಥದ್ದು, ನಂತರ ಅವ್ರ ಕಡೆಯಿಂದ ಆ ಪೋಸ್ಟನ್ನು ತೋರಿಸುವ ಮುಖಾಂತರ ಅವ್ರ ಕಡೆಯಿಂದ ದುಡ್ಡನ್ನು ಕಿತ್ಕೊಳ್ಳೋದು, ಈ ರೀತಿ ಒಂದು ಬ್ಲ್ಯಾಕ್ ಮೇಲ್ ಅನ್ನುವಂಥದ್ದು instagram ನಡೀತಾ ಇತ್ತು. ಹಾಗಾಗಿ ಇವಾಗ ಈ ಒಂದು ಫ್ಯೂಚರ್ ಅನ್ನುವಂಥದ್ದು ಆ್ಯಡ್ ಆಗಿದೆ. ಈ ಒಂದು ಫ್ಯೂಚರ್ ಮುಖಾಂತರ ನಿಮಗೆ ಇನ್ನು ಯಾವುದೇ ರೀತಿಯ ಬ್ಲ್ಯಾಕ್ ಮೇಲ್ ಆಗಿರ್ಬೋದು ಅಥವಾ ದುಡ್ಡು ಕಿತ್ಕೊಳ್ಳೋದಾಗಿರ್ಬೋದು ಇನ್ನು ಮುಂದೆ ಯಾವುದು ಕೂಡ ನಡೆಯಲ್ಲ. ಏಕೆಂತಂದ್ರೆ instagram ಒಂದು ಒಳ್ಳೆ ಫ್ಯೂಚರ್ಸನ್ನು ತಗೊಂಡ್ಬಂದಿದೆ. ಅದೇನಂತಂದ್ರೆ ಇವಾಗ ಏನಾದರೂ ಅಕಸ್ಮಾತ್ ಒಬ್ಬ ವ್ಯಕ್ತಿ ಅಶ್ಲೀಲ ವಿಡಿಯೋಗಳನ್ನ ಏನಾದರೂ ಅಥವಾ ಅಶ್ಲೀಲ ಫೋಟೋಗಳನ್ನ ಏನಾದರೂ ಅಪ್ಲೋಡ್ ಮಾಡಿದ್ನು ಅಂತಂದ್ರೆ ಆ ಒಂದು ಫೋಟೋ ಆಗಿರ್ಬೋದು ಅಥವಾ ವಿಡಿಯೋ ಆಗಿರ್ಬೋದು, ಅದು ಏನಾಗುತ್ತೆ ಅಂತಂದ್ರೆ ಬ್ಲರ್ ಆಗಿ ಕಾಣುತ್ತೆ. ಯಾವುದೇ ಕಾರಣಕ್ಕೂ ಅದು ನೇರವಾಗಿ ನಿಮ್ಮ ಕಣ್ಣಿಗೆ ಬೀಳೋದಿಲ್ಲ. ಆ ರೀತಿ ಒಂದು ಬ್ಲರ್ ಆಗಿ ತೋರಿಸುತ್ತೆ. ನಿಮ್ಮ ಯಾವುದೇ ಒಂದು ಅಶ್ಲೀಲ ಫೋಟೋ ಆಗಿರ್ಬೋದು ಅದನ್ನ ಬ್ಲರ್ ಆಗಿ ತೋರಿಸುವಂತ ಫ್ಯೂಚರ್ಸ್ ಅನ್ನ ಇವಾಗ instagram ಇವಾಗ ಈ ಒಂದು ಫ್ಯೂಚರ್ಸ್ ಅನ್ನ ತಗೊಂಡ್ಬಂದಿದ್ದಾರೆ. ಇದರಿಂದ ಸಾಕಷ್ಟು ಜನರು ಏನು ದುಡ್ಡನ್ನ ಕಳ್ಕೊಳ್ತಾ ಇದ್ರು, ಬ್ಲ್ಯಾಕ್ ಮೇಲ್ ಅನ್ನ ಮಾಡ್ತಾ ಇದ್ರು, ಇವಾಗ ಎಲ್ಲವೂ ಕೂಡ ಇದ್ರ ಮುಖಾಂತರ ಬಂದ್ ಆಗುತ್ತೆ ಅಂತ ಹೇಳ್ಬೋದು. ಜೊತೆಗೆ ನೀವೇನಾದ್ರೂ ನಿಮ್ಮ ಒಂದು ಫೋಟೋನ ಯಾರಾದ್ರೂ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು ಅಂತಂದ್ರೆ, ಅಶ್ಲೀಲವಾಗಿ ತೋರಿಸ್ಬಿಟ್ಟು ನಿಮಗೆ ದುಡ್ಡನ್ನ ಕೊಡಿ ಅಂತ ಯಾರಾದ್ರೂ ಕೇಳ್ತಾ ಇದ್ರು ಅಂತಂದ್ರೆ ನೀವು ನೇರವಾಗಿ ಅವರ ಮೇಲೆ ಆಕ್ಷನ್ ಕೂಡ ತಗೊಳ್ಬೋದು. ಯಾರು ನಿಮಗೆ ಈ ಒಂದು ಅಶ್ಲೀಲ ಫೋಟೋಗಳನ್ನ ಕಳಿಸಿರ್ತಾರೆ ಅವರ ಮೇಲೆ ನೀವು ಇವಾಗ ಆಕ್ಷನ್ ಕೂಡ ತಗೊಳ್ಬೋದಾಗಿದೆ. ಇಂಥ ಒಂದು ಫ್ಯೂಚರ್ಸ್ನ ಇವಾಗ ಸದ್ಯಕ್ಕೆ instagram ಬಂದಿದೆ. ಜೊತೆಗೆ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇರುವಂತಹ ವಯಸ್ಸಿನವರು ಈ ಒಂದು ಫೋಟೋಗಳು ಯಾವುದೇ ಕಾರಣಕ್ಕೂ ಶೋ ಆಗೋದಿಲ್ಲ. ನೀವೇನಾದ್ರು ಹದಿನೆಂಟು ವರ್ಷ ಮೇಲ್ಪಟ್ಟಿದ್ರೆ ಮಾತ್ರ ಅದು ನಿಮಗೆ ಕಾಣುತ್ತೆ, ಇಲ್ಲ ಅಂತಂದ್ರೆ ಕಾಣೋದಿಲ್ಲ. ಇಂಥ ಒಂದು ಫೀಚರ್ಸ್ ಅನ್ನ ತಗೊಂಡು ಬಂದಿದ್ದಾರೆ ಇವಾಗ instagram.
ಇದರಿಂದ ಇವಾಗ instagram ಏನು ವಂಚನೆ ಆಗ್ತಾ ಇತ್ತಲ್ಲ, ಅದು ಇವಾಗ ಸದ್ಯಕ್ಕೆ ಕಡಿಮೆ ಆಗುತ್ತೆ ಅಂತಾನೆ ಹೇಳ್ಬೋದು. ಇದು ಸದ್ಯಕ್ಕೆ instagram ಬಂದಿರುವಂತಹ ಒಂದು ಅಪ್ಡೇಟ್ ಆಗಿದೆ ಅಂತ ಹೇಳ್ಬೋದು. ಈ ಒಂದು ಅಪ್ಡೇಟ್ ಬಗ್ಗೆ ನಿಮಗೆ ಏನು ಅನಿಸ್ತು ಅಂತ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತಪ್ಪದೆ ಎಲ್ಲರೂ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.